ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಈಸಿಯಾಗಿ ಸರಳ ವಿಧಾನದಾಗ ಸಾಬು ಅಕ್ಕಿ ಸಂಡಿಗೆ ಮಾಡೋದನ್ನು ತೋರಿಸ್ತೀನಿ. ಯಾರಿಗೆ ಬರಲ್ಲ, ಬಿಗ್ನರ್ಸ್ ಅದಿರಿ, ಸೂಪರಾಗಿ ಈಸಿಯಾಗಿ ಟೇಸ್ಟಿಯಾಗಿ ಸಂಡಿಗೆ ಮಾಡ್ಬೋದು ನೋಡಿರಿ. ಅರ್ಧ kg ಸಾಬು ಅಕ್ಕಿ ತೊಗೊಂಡೇನಿ. ಇವನ್ನ ರಾತ್ರಿ ನೆನೆಸಿಟ್ಟನಿ. ಅದು ಮುಳುಗಷ್ಟು ನೀರು ಹಾಕಿ, ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ನೀರು ನೋಡಿರಿ. ಒಂದು ಲೋಟಕ್ಕೆ 4 ಲೋಟ ನೀರು ಹಾಕಿ ನೆನೆ ಇಡ್ರಿ. ಬೆಳಗ್ಗೆ ನೋಡಿರಿ ಎಷ್ಟು ಚಂದ ನೆಂದವು. ರಾತ್ರಿ ನೆನೆ ಹಾಕ್ಯೇನಿ ನಾನು. ಸಾಬು ಅಕ್ಕಿ ಈಜಿ ಮಾಡೋದು, ಸಣ್ಣ ಮಕ್ಕಳು ಮಾಡ್ಬೋದು, ಅಷ್ಟೊಂದು ಈಜಿ ಮೆಥಡ್ನಾಗ ತೋರ್ಸೀನಿ ನೋಡಿರಿ. ಈಗ ಇದು ಪೂರ್ತಿ ನೆಂದೈತಿ. ರಾತ್ರಿ ನೆನೆ ಇಟ್ಟಂಥ ಸಾಬು ಅಕ್ಕಿವು. ಇವಾಗ ಇದನ್ನೇನು ಮಾಡ್ಬೇಕಂದ್ರೆ ಮಿಕ್ಸಿ ಜಾರಿಗೆ ಹಾಕ್ಕೊಳೋಣ ಇವನ್ನ. ನೀರು ಬಿಟ್ಟು ಬರೀ ಸಾಬೂನ ಮಿಕ್ಸಿಗೆ ಹಾಕ್ಕೊಂಡು ಒಂದೆರಡು ಸಲ ಗ್ರೈಂಡ್ ಮಾಡೋಣ. ಯಾಕಂದ್ರೆ ಕಾಳು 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 ಕಾಳದವಲ್ಲ, ಸ್ವಲ್ಪ ಮಿಕ್ಸ್ ಆಗಲಿ, ಅದು ಚೆನ್ನಾಗಿ ಸಂಡಿಗೆ ಬರ್ತಾವೆ ನೋಡಿರಿ. ಇದನ್ನ ಗ್ರೈಂಡ್ ಮಾಡ್ಕೊಂಬರ್ತಾನೆ ಒಂದೆರಡು ಸುತ್ತು, ಇಷ್ಟಾರು ಸಾಕು. ಇದನ್ನು ಎಲ್ಲನೂ ಈ ಥರ ಗ್ರೈಂಡ್ ಮಾಡಿ ಪಾತ್ರೆಗೆ ಹಾಕೋತಾನೆ ನೋಡಿರಿ. ಈ ಥರ ಇರಬೇಕು, ಸಣ್ಣ ಸಣ್ಣಕ್ಕೆ ಕಾಳು ತರಿ ತರಿಯಾಗಿ ಕಾಣ್ತಿರ್ಬೇಕು. ಒಂದು ಪಾತ್ರೆಗೆ ಹಾಕೋತಾನೆ. ಎಲ್ಲನೂ ಈಗ ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಇಲ್ಲಿ ಅಳತಿ ಪ್ರಮಾಣ ನೋಡಿರಿ. ನೆನೆ ಹಿಟ್ಟಿಂದ ರುಬ್ಬಿಂದ ಒಂದು ಲೋಟ ಸಾಬು ಅಕ್ಕಿಗೆ 2 ಲೋಟ ನೀರು ಹಾಕ್ರಿ ಸಾಕು. ಒಂದು ಲೋಟಕ್ಕೆ 2 ಲೋಟ ನೀರು ಹಾಕ್ರಿ. ಅದು ಕುದ್ದು ಅಂಬ್ಲಿ ಟೈಪ್ ಬರ್ತೈತಿ. ಈಗ ನಾನು ಮಾಡಿ ತೋರಿಸ್ತೇನೆ ನೋಡಿರಿ. ಇಷ್ಟನ್ನು ರುಬ್ಬಿಟ್ಕೊಂಡೇನಿ. ಈಗ ಇದಕ್ಕೆ ನೀರು ಹಾಕೋಣ. ಒಂದು ಲೋಟಕ್ಕೆ 2 ಲೋಟದಂಗೆ ನೀರು ಹಾಕ್ತೇನೆ ನಾನೀಗ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳೋಣ. ನೀರೊಳಗೆ ಕಲಸ್ಬೇಕು ಇದನ್ನ. ಉರಿ ಗ್ಯಾಸ್ ಸ್ಟಾರ್ಟ್ ಮಾಡಿಲ್ಲ ನಾನು, ಇನ್ನೂ ಗ್ಯಾಸ್ ಹಚ್ಚಿಲ್ಲ. ಮೊದಲೇ ಇದನ್ನೆಲ್ಲ ನೀರೊಳಗೆ ಕಲಿಸ್ಕೋಬೇಕು, ಚೆಂದಾಗಿ ಕಲಿಸ್ಕೋಬೇಕು. ಒಂದು ಲೋಟಕ್ಕೆ 2 ಲೋಟ ನೀರಿನಂಗೆ ರುಬ್ಬಿದ ನಂತರ ಇದೆಲ್ಲ ಕಲಸಿದ ನಂತರ ಗ್ಯಾಸ್ ಆನ್ ಮಾಡ್ತೇನೆ ನಾನು. ಮೀಡಿಯಮ್ ಉರಿ ಇಟ್ಕೋತೇನೆ. ಗ್ಯಾಸ್ ಆನ್ ಮಾಡಿ ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು. ಎಲ್ಲಿವರೆಗೆ ಕೈ ಆಡಿಸ್ಬೇಕಂದ್ರೆ ಕೈ ಬಿಡ್ದಂಗೆ ಕೈ ಆಡಿಸ್ಬೇಕು. ಇದು ಕುದಿ ಹತ್ತೋವರೆಗೆ. ಒಂದು ಸಲ ಕುದಿ ಹತ್ತಂದ್ರೆ ಸಣ್ಣ ಉರಿ ಮಾಡಿ ಪ್ಲೇಟ್ ಮುಚ್ಚಿರ ಸಾಕೋದು, ತಾನ ಬೆಂದ್ಕೊಂತತಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೋಡ್ರಿ, ಇದನ್ನ ಮೀಡಿಯಮ್ ಉರಿ ಇಟ್ಕೊಂಡು ನಾನು ಕಲಿಸ್ತಾ ಬರ್ತೀನಿ. ಅದು ಬಿಸಿ ಆಗ್ತಾ ಬಿಸಿ ಆಗ್ತಾ ನೋಡಿರಿ, ಮೀಡಿಯಮ್ ಉರಿ ಇಟ್ಕೊಂಡೇನಿ. ಬಿಸಿ ಆಗ್ತಾ ಬಿಸಿ ಆಗ್ತಾ ಅದು ಗಟ್ಟಿ ಆಗ್ತಾ ಬರ್ತೈತಿ. ತೋರಿಸ್ತೇನೆ ನಿಮ್ಗೆ. ಏನು ಬೇಜಾರಿಲ್ಲ, ತಡ ಆಗಂಗಿಲ್ಲ, ಪಟ್ ಅಂತ ಆಗ್ತತಿ. ಈಗಿನ ಬಿಸಿಲಿಗೆ ಒಂದೇ ದಿನ ಒಣಗಿ ಬೀಳ್ತಾವೆ ನೋಡ್ರಿ ಇವು. ಬೆಳಗ್ಗೆ 9ಕ್ಕೆ ಇಟ್ವಿ ಅಂದ್ರೆ ಸಾಯಂಕಾಲ ಟೀ ಜೊತೆ ಕರ್ಕೊಳಕ್ಕೆ ರೆಡಿ ಆಗ್ತಾವೆ. ನಾ ಕರ್ದು ತೋರಿಸ್ತೇನೆ ನಿಮಗೀಗ. ಸಣ್ಣ ಮಕ್ಕಳಿಗಂತೂ ಭಾರಿ ಇಷ್ಟ ಅಂದ್ರೆ ಭಾರಿ ಇಷ್ಟ ಆಕ್ಕವ್ರಿ ಇವು.
ನೋಡಿರಿ, ಇದನ್ನ ಕೈ ಆಡಿಸ್ತಾ ಬರ್ತಾನೆ. ಮೀಡಿಯಮ್ ಉರಿ ಇಟ್ಕೊಂಡೇನಿ, ಗಟ್ಟಿ ಆಗ್ತಾ ಬರ್ತಾಗೈತಿ. ನೀವು ಕಾಣಿಸ್ತದೆ ನಿಮ್ಗೆ ಅದು ಆಗೈತಿ ಅಂತ ಹೆಂಗೆ ಗೊತ್ತಾಗ್ಬೇಕಂದ್ರೆ ಲಾಸ್ಟಿಗೆ ಹೇಳ್ತೀನಿ. ಶೈನಿಂಗ್ ಇರ್ತೈತೆ ಅದು, ಶೈನಿಂಗ್ ಇರ್ತೈತಿ ಮೇಲೆ. ನೋಡಿರಿ, ಗಟ್ಟಿ ಆಯ್ತು ನೋಡಿರಿ ಆಗಲೇ. ಆದರೂ ಇದು ಪಳಪಳ ಅಂತ ಕುದಿಬೇಕು, ಚಲೋತ್ನಂಗೆ ಪಳಪಳ ಅಂತ ಕುದಿಬೇಕಿದು. ಕುದ್ದಷ್ಟು ಅಂಬ್ಲಿ ಚೆನ್ನಾಗಿ ರೆಡಿ ಆಗ್ತತಿ. ಇವಾಗ ನೋಡಿರಿ, ಜೀರಿಗೆ ಅಜ್ವೈನ್ ಕಾಳು ಹಾಕ್ತಾನೆ. ಜೀರಿಗೆ ಅಜ್ವೈನ್ ಕಾಳು ಒಂದೊಂದು ಸ್ಪೂನ್ ಹಾಕೋಣ, ಭಾಳ ರುಚಿ ಕೊಡ್ತಾವು. ಏನೂ ಹಾಕಲಿಲ್ಲ ಅಂದ್ರೆ ವೈಟಾಗಿ ಬರ್ತಾವೆ ಇವು ಸಂಡಿಗೆ. ಜೀರಿಗೆ ಮತ್ತು ಅಜ್ವೈನ್ ಹಾಕಿರೋದ್ರಿಂದ, ಜೀರಿಗೆ ಹಾಕಿರೋದ್ರಿಂದ ಕಲರ್ ಹಳದಿಯಾಗಿ ಬರ್ತಾವು. ಈಗ ತೋರಿಸ್ತೇನೆ ನಿಮಗೆ ನೋಡಿರಿ. ಇದೇ ಥರ ಕೈ ಆಡಿಸ್ಬೇಕು. ಪಳ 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 ಕುದಿಯಾಕತ್ತು ಅಂದ್ರೆ ಸಣ್ಣ ಮಾಡಿ ಉರಿನ ಪ್ಲೇಟ್ ಮುಚ್ಚಿ ಬಿಟ್ಬಿಡ್ಬೇಕು ಒಂದು 10 ನಿಮಿಷ. ರೆಡಿ ಆಗ್ತತಿ ನಮ್ಮ ಸಂಡಿಗೆ ಅಂಬ್ಲಿ. ನೋಡಿರಿ, ಈ ಥರ ಕುದಿಬೇಕು ನೋಡ್ರಿ ಅದು. ಈ ಥರ ಕುದ್ದಾಗ ಮಾತ್ರ ಹದವಾಗಿ ಬೆಂದೈತಿ ಅಂತ ಅರ್ಥ. ಈ ಥರ ಕುದಿಬೇಕು. ಒಂದು 10 ನಿಮಿಷ ಚೆಂದಾಗಿ ಮೀಡಿಯಮ್ ಉರಿಯೊಳಗೆ ಕುದಿಸ್ಬೇಕು. ಎಲ್ಲೂ ಗಂಟಾಗಂಗಿಲ್ಲ, ಎಲ್ಲೂ ತಳ ಹಿಡಂಗಿಲ್ಲ, ಹೆದರೋ ಅವಶ್ಯಕತೆ ಇಲ್ಲ. ಆರಾಮ್ಸೆ ಮಾಡಿರಿ ಸಂಡ್ಗಿ. ನೋಡಿರಿ, ಸಣ್ಣ ಉರಿ ಇಟ್ಟು ಪ್ಲೇಟ್ ಮುಚ್ಚಿ ಬೇಯಿಸ್ತೇನೆ ನಾನು. ರೆಡಿ ಆಯ್ತು ನೋಡಿರಿ ನಮ್ಮ ಸಂಡಿಗೆ ಅಂಬ್ಲಿ. ಇಷ್ಟಾದ್ರೆ ಸಾಕು. ಶೈನಿ ಶೈನಿ ಐತೆ ನೋಡಿರಿ, ಕಲರ್ ಚೇಂಜ್ ಆಕತಿ, ಈ ಥರ ಶೈನಿಂಗ್ ಇರ್ತೈತಿ, ರೆಡಿ ಆಗೈತೆ ಅಂತ ಅರ್ಥ. ಸ್ವಲ್ಪ ಇದು ಆರಿದ ನಂತರ ನಾನು ನಮ್ಮ ಮನೆ ಹಿಂದೆ ಹಿತ್ತಲ್ದಾಗ ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕಿ ಇಡಾಕತ್ತೇನೆ ನೋಡಿರಿ. ಕೆಳಕ್ಕೆ ನೆಲಕ್ಕೆ ಹಾಕಿಲ್ಲ ನಾನು, ಡೈನಿಂಗ್ ಟೇಬಲ್ ಹಾಕಿ ಮೇಲೆ ಎತ್ತರಕ್ಕಿಟ್ಟೇನಿ, ಧೂಳ ಬರ್ತೈತಿ ಅಂತ. ಎತ್ತರದಾಗ ನಾ ಯಾವಾಗಲೂ ಮೆಣಸಿನ್ಕಾಯಿ ಆಯಿತು, ಸಂಡಿಗೆ ಆಯ್ತು, ಹಪ್ಪಳ ಆಯ್ತು ಒಣಕಕ್ಕೆ ಹಾಕೋದು. ಇವಾಗ ನೋಡಿರಿ, ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಹಾಕಿ ಈ ಥರ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಸೂಪರಾಗಿ ಬಂದೈತೆ ನೋಡಿರಿ, ಹಿಟ್ಟು ಹದವಾಗಿ ಬಂದೈತಿ. ಈಗ ಬೆಳಗ್ಗೆ ನಾನು 9 ಗಂಟೆಗೆ ಇಡಾಕತ್ತಾನೀಗ. ಸಾಯಂಕಾಲ ಟೀ ಕುಡಿಯೋ ಟೈಮಿಗೆ ಆಗಲೇ ಒಣಗಿ ತಿರುಗಿ ಬಿದ್ದಿರ್ತಾವ್ರಿ ಇವು, ರೆಡಿಯಾಗಿರ್ತಾವು. ಅವನ್ನ ಕರ್ದು ತೋರಿಸ್ತೇನೆ ನಿಮ್ಗೆ. ನೀವು ಟ್ರೈ ಮಾಡಿರಿ, ಏನು ದೊಡ್ಡ ಕಷ್ಟದ ಕೆಲಸ ಇಲ್ಲ, ಈಸಿಯಾಗಿ ಬರ್ತಾವು. ಬಿಗಿನರ್ಸ್ಗಂತೂ ಒಳ್ಳೆ ಒಂದಿದು, ಭಾರಿ ಟೇಸ್ಟಿಯಾಗಿ ಬರ್ತಾವೆ ಸಾಬು ಅಕ್ಕಿ ಸಂಡಿಗೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನನ್ನ ಚಾನಲ್ಗೆ ನಿಮ್ಮ ಹೆಲ್ಪು ಸಪೋರ್ಟು ಬೇಕು ಹೊಸ ಹೊಸ ರೆಸಿಪಿ ಮಾಡೋಕೆ. ನೋಡಿರಿ ಎಷ್ಟು ಚೆನ್ನಾಗಾಗ್ಯಾವ ನೋಡ್ರಿ, ಈಗ ಸೂಪರಾಗಿ ಬಂದವು. ಗ್ಲಾಸ್ ಗ್ಲಾಸ್ ಕಂಡಂಗೆ ಕಾಣಿಸ್ತಾವೆ. ಕರ್ದು ತೋರಿಸ್ತೇನೆ ನಿಮಗೀಗ. ಅಷ್ಟು ಒಣಗಿಬಿಟ್ಟವ್ರಿ ಸಾಯಂಕಾಲ ಟೀ ಟೈಮಿಗೆ. ಕರಿತೇನೆ ಈಗ ಒಂದು 8-10 ಕರ್ದು ನಿಮಗೆ ತೋರಿಸ್ತೇನೆ ನೋಡಿರಿ. ಸೂಪರಾಗಿ ಬಂದವು.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ.